ದುರ್ವಾಸಮುನಿಯ ಶಾಪದಿಂದ ಭೂಮಿಯ ಮೇಲೆ ಜನಿಸಿದ ರುಕ್ಮಿಣಿ ವಿದ್ಯಾರಣ್ಯ ದೇಶದ ವಿದರ್ಭದ ರಾಜ ಭೀಷ್ಮಕನ ಪುತ್ರಿ. ಸೌಂದರ್ಯ, ಭಕ್ತಿಯಲ್ಲಿ ಉತ್ಕೃಷ್ಟಳಾದ ರುಕ್ಮಿಣಿ ಬಾಲ್ಯದಿಂದಲೇ ಶ್ರೀಕೃಷ್ಣನ ಕುರಿತು ಅನುರಾಗ ಹೊಂದಿದ್ದಳು. ಆದರೆ ಅವಳ ಸಹೋದರ ರುಕ್ಮಿ ಅವಳನ್ನು ಶಿಶುಪಾಲನಿಗೆ ವಿವಾಹ ಮಾಡಬೇಕೆಂದು ನಿಶ್ಚಯಿಸುತ್ತಾನೆ. ಈ ಸುದ್ದಿ ತಿಳಿದ ರುಕ್ಮಿಣಿ ಕೃಷ್ಣನಿಗೆ ಗುಪ್ತ ಸಂದೇಶವನ್ನು ಕಳುಹಿಸುತ್ತಾಳೆ. ಆ ಪತ್ರದಲ್ಲಿ ನೀನೇ ನನ್ನ ಮನದರಸ, ನಿನ್ನನ್ನೇ ನಾನು ವರಿಸಬೇಕೆಂದು ತೀರ್ಮಾನಿಸಿದ್ದೇನೆ. ನನ್ನನ್ನು ಶಿಶುಪಾಲನಿಗೆ ಕೊಡದಂತೆ ಕಾಪಾಡು ಎಂದು ಬರೆದಿರುತ್ತಾಳೆ. ಕೃಷ್ಣನು ಆ ಪತ್ರ ಓದಿದ ತಕ್ಷಣ ದ್ವಾರಕೆಯಿಂದ ಕುದುರೆಯ ರಥದಲ್ಲಿ ವಿದರ್ಭಕ್ಕೆ ಹೊರಡುತ್ತಾನೆ. ವಿವಾಹದ ಪೂರ್ವದ ಪೂಜೆಗಾಗಿ ದೇವಾಲಯಕ್ಕೆ ಹೋಗಿದ್ದ ರುಕ್ಮಿಣಿಯನ್ನು ಕೃಷ್ಣನು ಅಲ್ಲೇ ಭೇಟಿಯಾಗಿ ಅವಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. ಇತ್ತ ರುಕ್ಮಿ ತನ್ನ ಸೇನೆ ಸಮೇತ ಕೃಷ್ಣನನ್ನು ಹತ್ತಿಕ್ಕುತ್ತಾನೆ. ಭೀಮಸೇನ ಮತ್ತು ಬಲರಾಮರ ಸಹಾಯದಿಂದ ಕೃಷ್ಣನು ರುಕ್ಮಿಯನ್ನು ಸೋಲಿಸುತ್ತಾನೆ. ನಂತರ ದ್ವಾರಕೆಗೆ ಬಂದು ಶ್ರೀಕೃಷ್ಣನು ರುಕ್ಮಿಣಿಯನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸುತ್ತಾನೆ. ಶ್ರೀಲಕ್ಷ್ಮಿಯ ಅವತಾರಳಾದ ರುಕ್ಮಿಣಿಯು ಸದಾ ಕೃಷ್ಣನನ್ನು ಜಪಿಸುತ್ತಾ ಭಕ್ತಿ ಶ್ರದ್ಧೆಯಿಂದ ಸಂಸಾರ ಸಾಗಿಸುತ್ತಾಳೆ. ಇವರ ಮದುವೆ ಹಿಂದೂ ಪೌರಾಣಿಕ ಪ್ರೇಮದ ಸಂಕೇತವಾಗಿದೆ. ಕೃಷ್ಣ ರುಕ್ಮಿಣಿಯರು ಪರಸ್ಪರ ಪ್ರೀತಿ, ನಿಷ್ಠೆ ಮತ್ತು ಧರ್ಮದ ಮಾದರಿಯಾಗಿದ್ದಾರೆ.